हेलो एवरीवन, अस्सलाम वालेकुम दोस्तों, कैसे हैं आप सब? उम्मीद है कि आप सब खैरियत से होंगे। ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತೇಳ್ಬಿಟ್ಟು ಅನ್ಕೋತೀನಿ. ಇವತ್ತು ನಾನು ನಿಮಗೆ ಚನಾ ಮಸಾಲವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನಮಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಚನಾ, ಇದು ಕಾಬೂಲ್ ಚನಾ. ಇದನ್ನು ಎಂಟು ಗಂಟೆಗಳನ್ನು ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ ಹಣ್ಣು, ಆಲೂಗಡ್ಡೆ, ಮೆಣಸಿನ ಪುಡಿ, ಅರಿಶಿನ ಪುಡಿ, ಉಪ್ಪು, ಚನಾ ಮಸಾಲ, ಬೆಲ್ಲ, ಚಾಟ್ ಮಸಾಲ, ನಿಂಬೆಹಣ್ಣು, ಹುಣಸೆಹಣ್ಣು, ಹಸಿರು ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು. आज मैं आप लोगों को चना मसाला बनाकर दिखा रही हूँ। इसके लिए मैंने यहाँ पर काबुल चना लिया है। काबुल चने को मैंने आठ घंटे टाइम भिगो लिया है। प्याज, टमाटर, आलू, मिर्ची पाउडर, हल्दी, नमक, चना मसाला, गुड़, चाट मसाला, नींबू, हरे मिर्च, हरा धनिया, इमली। सबसे पहले हम ಗ್ಯಾಸ್ ಜಲಾಕರ್ ಕುಕ್ಕರ್ रख लेंगे. ಮೊಟ್ಟ ಮೊದಲನೇದಾಗಿ ನಾವು ಗ್ಯಾಸನ್ನು ಉರಿಸ್ಬಿಟ್ಟು ಕುಕ್ಕರನ್ನು ಇಟ್ಕೊಳ್ಳೋಣ. अब हम इसमें भिगोए हुए चने डालेंगे. ನಾವು ಇದರಲ್ಲಿ ನೆನೆಸಿಟ್ಟುಕೊಂಡಿರುವಂತಹ ಕಡಲೆಕಾಳನ್ನು ಹಾಕೋಣ. ये मैंने ढाई सौ ग्राम चने लिए हैं. ಇಲ್ಲಿ ನಾನು ಇನ್ನೂರೈವತ್ತು ಗ್ರಾಮ್ ಕಾಬೂಲ್ ಚನೆಯನ್ನು ತಗೊಂಡಿದ್ದೀನಿ. इसी में ही हम आलू डाल लेंगे. ಇದರಲ್ಲೇ ನಾವು ಆಲೂಗಡ್ಡೆಯನ್ನು ಹಾಕೊಳ್ಳೋಣ. मैं आलू को इस तरह से काटा है. ನಾನು ಆಲೂಗಡ್ಡೆಯನ್ನು ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಇವಾಗ ನಾವು ಇದರಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿಬಿಟ್ಟು ಬೇಯಲು ಬಿಡೋಣ. अब हम इसमें एक ग्लास पानी डालकर गलने के लिए छोड़ेंगे. इसमें हम थोड़ा नमक डालेंगे. ಇದರಲ್ಲಿ ನಾವು ಸ್ವಲ್ಪ ಉಪ್ಪನ್ನು ಹಾಕೋಣ, ಒಂದು ಅರ್ಧ ಟೀ ಸ್ಪೂನಷ್ಟು. एक आधा टी स्पून हम इसमें नमक डाल लेंगे. ಇವಾಗ ನಾವು ಕುಕ್ಕರಿನ ಮುಚ್ಚಳವನ್ನು ಮುಚ್ಚಿ ವಿಜಲ್ ಕೊಟ್ಕೊಳ್ಳೋಣ. अब हम कुकर का ढक्कन मुचकर विजल दे लेंगे. कुकर का विजल आने तक हम टमाटर को पीस कर उसका प्यूरी बना लेंगे. ನಾವು ಕುಕ್ಕರ್ ವಿಷಲ್ ಬರೋ ತನಕ ಟೊಮೆಟೊವನ್ನು ರುಬ್ಕೊಂಡು ಅದರ ಪ್ಯೂರಿ ಮಾಡ್ಕೊಳ್ಳೋಣ. मैं यहाँ पर ढाई सौ ग्राम टमाटर लिया है. ನಾನಿಲ್ಲಿ ಇನ್ನೂರೈವತ್ತು ಗ್ರಾಮಷ್ಟು ಟೊಮೆಟೊ ಹಣ್ಣನ್ನು ತಗೊಂಡಿದ್ದೀನಿ.
एक ಟೇಬಲ್ ಸ್ಪೂನ್ ಗುಡ್ ಲಿಯಾ ಹೈ. ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲವನ್ನು ತಗೊಂಡಿದ್ದೀನಿ. ಇದನ್ನು ಇದ್ರ ಜೊತೆನೆ ಹಾಕಿ ರುಬ್ಕೊಳ್ಳೋಣ. इसको भी हम इसी के साथ डालकर पीस लेंगे। इसी में ही थोड़ी इमली भी डाल लीजिए। इमली को मैंने यहाँ पर धो लिया है। ಇದ್ರ ಜೊತೆನೆ ನೀವು ಹುಣಸೆ ಹಣ್ಣನ್ನು ಸಹ ಹಾಕ್ಕೊಳ್ಳಿ. ಸ್ವಲ್ಪ ಹುಣಸೆ ಹಣ್ಣು ನಾನು ತೊಳೆದಿದ್ದೀನಿ, ಸ್ವಲ್ಪನೇ ಹಾಕಿ, ಯಾಕಂದರೆ ನಾವು ನಿಂಬೆ ಹಣ್ಣನ್ನು ಹಾಕ್ತೀವಲ್ಲ ಅದಕ್ಕೆ. थोड़ा ही इमली लिए क्योंकि हम यहाँ पर नींबू भी डालते हैं इसलिए। अब हम इसको पीसकर ಪ್ಯೂರಿ बना लेंगे. ನಾವು ಇವಾಗ ಇದನ್ನು ರುಬ್ಕೊಂಡು ಟೊಮಾಟೊ ಟೊಮೆಟೊ ಹಣ್ಣಿನ ಪ್ಯೂರಿ ಮಾಡ್ಕೊಳ್ಳೋಣ. अब हम प्याज को चॉपर में डाल के चॉप कर लेंगे. ನಾವು ಈರುಳ್ಳಿಯನ್ನು ಚಾಪರಲ್ಲಿ ಹಾಕಿ ಚಾಪ್ ಮಾಡ್ಕೊಳ್ಳೋಣ. इसी में ही हम हरा धनिया को डालकर चॉप कर लेंगे क्योंकि अच्छे से चॉप हो जाता है. ಇದರಲ್ಲಿಯೇ ನಾವು ಹಸಿರು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಚಾಪ್ ಮಾಡ್ಕೊಳ್ಳೋಣ, ಯಾಕಂದರೆ ಚೆನ್ನಾಗಿ ಚಾಪ್ ಆಗುತ್ತೆ ಇದು ಮಿಕ್ಸ್ ಆಗಿ. देखिए, चने अच्छे से गल चुके हैं. ನೋಡಿ, ಕಾಳು ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಇದನ್ನ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೊಳ್ಳೋಣ. अब हम इसको मैशर में थोड़ा मैश कर लेंगे. पूरा मैश नहीं करना है, बस थोड़ा सा मैश करना है. ಎಲ್ಲ ಕಾಳುಗಳನ್ನ ಮ್ಯಾಶ್ ಮಾಡೋ ಹಾಗಿಲ್ಲ, ಸ್ವಲ್ಪ ಮ್ಯಾಶ್ ಮಾಡಿ ಸಾಕು. ನೋಡಿ, ಇಷ್ಟು ಮ್ಯಾಶ್ ಆದರೆ ಸಾಕು. देखिए, इतना मैश होना काफ़ी होगा. हम ग्यास को जलाकर ಪತೀಲ रख लेंगे. ನಾವು ಗ್ಯಾಸನ್ನು ಉರಿಸ್ಬಿಟ್ಟು ಪಾತ್ರೆ ಇಟ್ಕೊಳ್ಳೋಣ. ಎಣ್ಣೆಯನ್ನು ಹಾಕೊಳ್ಳೋಣ. तेल डाल लेंगे.
ಒಂದು ನೂರು ಗ್ರಾಮಷ್ಟು ಎಣ್ಣೆಯನ್ನು ಹಾಕಿ, ಯಾಕಂದರೆ ಇದು ಹೀರ್ಕೊಳ್ಳುತ್ತೆ. एक सौ ग्राम यानी सौ एम एल तेल डालिए, ये अच्छे से ऑब्जर्व हो जाता है, इसलिए इतना तेल होना ज़रूरी होगा उसके लिए। अब हम इसमें जो प्याज को चॉप कर लिया था उसको डालेंगे। आधी प्याज मैं यहाँ पर डाल रही हूँ। ನಾವು ಇವಾಗ ಇದರಲ್ಲಿ ಚಾಪ್ ಮಾಡಿದಂಥ ಈರುಳ್ಳಿಯನ್ನು ಹಾಕೊಳ್ಳೋಣ. ನಾನು ಅರ್ಧ ಈರುಳ್ಳಿಯನ್ನು ಮಾತ್ರ ಹಾಕ್ತಾ ಇದ್ದೀನಿ ಇಲ್ಲಿ. ಉಳಿದಂತಹ ಈರುಳ್ಳಿಯನ್ನು ಮತ್ತೆ ಚಾಪ್ ಮಾಡ್ಕೊಳ್ಳೋಣ. बची हुई प्याज को फिर से हम चॉप कर लेंगे। प्याज को हम बहुत ब्राउन नहीं करेंगे, बस कच्चापन जाने तक इसको पकाएंगे बस। ನಾವು ಈರುಳ್ಳಿಯನ್ನು ತುಂಬ ಕಂದು ಬಣ್ಣ ತಿರುಗುವಷ್ಟು ನಾವಿಲ್ಲಿ ಹುರ್ಕೊಳ್ಳಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅಷ್ಟೇ ಇದನ್ನ ಹುರ್ಕೊಳ್ಳೋಣ. ಇಷ್ಟು ಈರುಳ್ಳಿ ಬೆಂದಿದ್ರೆ ಸಾಕು. इतना प्याज फ्राई होना काफ़ी होगा। अब हम इसमें आधा ಟೇಬಲ್ ಸ್ಪೂನ್ ಹಲ್ದಿ डाल लेंगे. ನಾವು ಇದರಲ್ಲಿ ಅರ್ಧ ಚಮಚದಷ್ಟು ಟೇಬಲ್ ಸ್ಪೂನಷ್ಟು ಅರಿಶಿನವನ್ನು ಹಾಕೊಳ್ಳೋಣ. एक ಟೇಬಲ್ ಸ್ಪೂನ್ ಲಾಲ್ ಮಿರ್ಚಿ ಪೌಡರ್, ಒನ್ ಟೇಬಲ್ ಸ್ಪೂನಷ್ಟು ಕೆಂಪು ಮೆಣಸಿನಕಾಯಿ ಕೆಂಪು ಮೆಣಸಿನ ಪುಡಿ, ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಚನಾ ಮಸಾಲ ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಚನಾ ಮಸಾಲ ಮಾತ್ರ ಇದರಲ್ಲಿ ಹಾಕ್ತಾ ಇದ್ದೀನಿ ಇವಾಗ. मैं यहाँ पर तीन टेबल स्पून चना मसाला लेकर हूँ, इसमें आधा यहाँ पर हम इस वक्त डालेंगे। अच्छे से मिक्स कर लीजिए, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. अब हम इसमें ಟೊಮ್ಯಾಟೊ ಪ್ಯೂರಿ डालेंगे. ಇವಾಗ ನಾವು ಇದರಲ್ಲಿ ಟೊಮ್ಯಾಟೊ ಪ್ಯೂರಿಯನ್ನು ಹಾಕೋಣ. ನಾವೇನು ರುಬ್ಕೊಂಡಿದ್ವಿ ಟೊಮ್ಯಾಟೊ ಹಣ್ಣು, ಅದನ್ನು जो हमने टमाटर पीस लिया था उसको टमाटो प्यूरी की कच्चापन पूरा जाने तक उसको हमें भूनना है. ಈ ಟೊಮ್ಯಾಟೊ ಪ್ಯೂರಿನ ಹಸಿತನ ಹೋಗೋ ತನಕ ನಾವು ಇದನ್ನು ಇಲ್ಲಿ ಫ್ರೈ ಮಾಡ್ಕೋಬೇಕು. ನಾವಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ, ಯಾಕಂದ್ರೆ ನಾವು ಕಡಲೆಕಾಳು ಬೇಯುವಾಗಲೂ ಸಹ ಉಪ್ಪನ್ನು ಹಾಕಿದ್ದೀವಿ. हम यहाँ पर टेस्ट के अनुसार नमक डाल लेंगे, क्योंकि चने उबालने टाइम भी हम नमक को डाला था, तो स्वाद अनुसार आप डाल लीजिए। अच्छे से भूनना है इसको, ಚೆನ್ನಾಗಿ ಹುರ್ಕೋಬೇಕು ಈ ಮಸಾಲೆನ. अब हम इसमें हरी मिर्च को चॉप करके डालेंगे. अब ನಾವಿವಾಗ ಹಸಿರು ಮೆಣಸಿನ್ಕಾಯನ್ನ ಹೆಚ್ಚು ಹಾಕೋಣ ಸಣ್ಣ ಸಣ್ಣದಾಗಿ. ನಾವಿವಾಗ ಇದರಲ್ಲಿ ಜಾರ್ ತೊಳೆದಿರುವಂತಹ ನೀರನ್ನು ಹಾಕೋಣ. अब मैं यहाँ पर जार का धुला हुआ पानी भी डाल लूँगी इसमें. अब हम इसको अच्छे से पकाएंगे तेल छूटने तक. ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ, ಎಣ್ಣೆ ಬಿಡೋ ತನಕ ಇದನ್ನು ನಾವು ಕುದಿಸೋಣ. देखिए साइड से तेल छूट गया है. ನೋಡಿ, ಸೈಡಿಂದ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಚೆನ್ನಾಗಿ ಫ್ರೈ ಆಗಿದೆ ಇದು. अच्छे से फ्राई हो चुका है मसाला. अब हम इसमें जो चने को उबाल लिया था उसको डालेंगे. ನಾವು ಇವಾಗ ಇದರಲ್ಲಿ ನಾವು ಏನು ಕಡಲೆಕಾಳನ್ನ ಬೇಯಿಸ್ಕೊಂಡಿದ್ವಿ, ಆಲೂಗಡ್ಡೆ ಮತ್ತು ಕಡಲೆಕಾಳನ್ನ, ಅದನ್ನು ಹಾಕೋಣ. आलू और चने को जो गला लिया था उसको अब हम डाल के ಮಿಕ್ಸ್ कर लेंगे. ಆಲೂಗಡ್ಡೆ ಮತ್ತು ಕಡಲೆಕಾಳನ್ನ ಏನು ಬೇಯಿಸ್ಕೊಂಡಿದ್ವಿ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ.
अब हम इसमें थोड़ा सा पानी डालकर पकने के लिए छोड़ेंगे. ನಾವು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಕುದಿಯಕ್ಕೆ ಬಿಡೋಣ. ಮುಚ್ಚಳವನ್ನು ಮುಚ್ಚಿಬಿಟ್ಟು ಐದು ನಿಮಿಷ ಇಲ್ಲಿ ನಾವು ಕುದಿಯಕ್ಕೆ ಬಿಡೋಣ. ಉರಿಯನ್ನು ಕಡಿಮೆ ಮಾಡಿಬಿಟ್ಟು हम फ्लेम को लो करके पाँच मिनट के लिए इसको पकने के लिए छोड़ेंगे ढककर. देखिए, अच्छा पक गया है. अब हम इसमें थोड़ा गरम मसाला भी डालेंगे. मैं बताना भूल गई थी. ನಾವಿಲ್ಲಿ ಸ್ವಲ್ಪ ಗರಂ ಮಸಾಲೆ ಪೌಡರನ್ನು ಸಹ ಹಾಕೋಣ. ನಾನು ನಿಮಗೆ ಹೇಳೋದನ್ನು ಮರ್ತು ಬಿಟ್ಟಿದ್ದೆ. इसके साथ ही हम नींबू निचोड़ कर डालेंगे. ಇದ್ರ ಜೊತೆ ನಾವು ನಿಂಬೆ ಹಣ್ಣಿನ ರಸವನ್ನು ಸಹ ಹಿಂಡಿ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. अच्छे से मिला लीजिए. अब हम ग्यास को ऑफ कर लेंगे. ನಾವು ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. गैस ऑफ करने के बाद हम इसमें चाट मसाला और चना मसाला जो हमने बचा लिया था उसको डालेंगे. ಗ್ಯಾಸನ್ನು ಆಫ್ ಮಾಡಿದ ಮೇಲೆ ನಾವು ಇದರಲ್ಲಿ ಚಾಟ್ ಮಸಾಲ ಮತ್ತು ನಾವೇನು ಚನಾ ಮಸಾಲವನ್ನು ಉಳಿಸ್ಕೊಂಡಿದ್ವಿ ಅದನ್ನು ಹಾಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ऐसा करने से फ्लेवर अच्छा आता है. अच्छे से मिक्स कर लीजिए. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. जो हमने थोड़ा चॉप किया हुआ प्याज बचा लिया था, अब उसको हम डालेंगे. ನಾವು ಸ್ವಲ್ಪ ಚಾಪ್ ಮಾಡಿರುವಂಥ ಈರುಳ್ಳಿಯನ್ನು ಉಳಿಸ್ಕೊಂಡಿದ್ವಿ, ಅದನ್ನು ನಾವಿವಾಗ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. अच्छे से मिला लीजिए. अब हम इसको ढककर ठंडा होने के लिए छोड़ेंगे. उसके बाद सर्व करेंगे. ನಾವು ಇವಾಗ ಮುಚ್ಚಿಬಿಟ್ಟು ತಣ್ಣಗಾಗಲು ಬಿಡೋಣ. ಅದರ ನಂತರ ನಾವು ಇದನ್ನು ಸರ್ವ್ ಮಾಡೋಣ.
देखिए दोस्तों, चना मसाला बनकर तैयार है। आप लोग मेरे बताए हुए तरीके से एक बार चना मसाला बन बना कर देखिए, बहुत ही टेस्टी होता है। आज का ये वीडियो आप लोगों को पसंद आया तो लाइक करिए, शेयर करिए, सब्सक्राइब करिए और बेल आइकन को क्लिक करना मत भूलिए। आज का व्लॉग मैं यहीं पर ख़त्म कर रही हूँ। मिलते हैं अगले व्लॉग में। अल्लाह हाफिज़। ನೋಡಿ ಸ್ನೇಹಿತರೆ, ಚನಾ ಮಸಾಲ ಸಿದ್ಧವಾಗಿದೆ. ನಾನು ಮಾಡಿರುವಂತಹ ವಿಧಾನದಲ್ಲಿ ನೀವೊಂದ್ಸತಿ ಚನಾ ಮಸಾಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಯೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಿನಲ್ಲಿ. ಧನ್ಯವಾದಗಳು ಸ್ನೇಹಿತರೆ. Bye bye, take care everyone.